ಗುಬ್ಬಿ ತಾಲೂಕಿನ ಚೇಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚೇಳೂರು ಬಸ್ ಸ್ಟಾಂಡ್ ಬಳಿ ಇರುವ ಸಾರ್ವಜನಿಕ ಸುಲಭ ಶೌಚಾಲಯವು ಇದೀಗ ಕುಡುಕರ ತಾಣವಾಗಿದೆ. ಹಾಗೂ ಈ ಶೌಚಾಲಯದಲ್ಲಿ ಸ್ವಚ್ಛತೆಯೇ ಇಲ್ಲದಂತಾಗಿದ್ದು, ಇದರ ಬಗ್ಗೆ ಸಾರ್ವಜನಿಕರು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಉಪಯೋಗವಿಲ್ಲವೆಂದು ಸಿದ್ದರಾಜು ಅವರು ತಿಳಿಸಿದರು. ಶೌಚಾಲಯದೊಳಗೆ ಹೆಣ್ಣು ಮಕ್ಕಳು ಹೋಗದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ಶೌಚಾಲಯದಲ್ಲಿ ಸ್ವಚ್ಛತೆಯೇ ಇಲ್ಲದಂತಾಗಿದೆ. ಹಾಗೂ ಬಸ್ ಸ್ಟ್ಯಾಂಡ್ನಲ್ಲಿ ದೊಡ್ಡ ದೊಡ್ಡ ಕಸದ ರಾಶಿಗಳು ಇದ್ದು, ಇದನ್ನ ಸ್ವಚ್ಛ ಮಾಡದ ಗುಬ್ಬಿ ತಾಲೂಕಿನ ಈ ದೊಡ್ಡ ಅತಿ ಹೆಚ್ಚು ಆದಾಯ ಇರುವ ಗ್ರಾಮ ಪಂಚಾಯಿತಿ ಆಗಿದ್ದರೂ ಸಹ ಸ್ವಚ್ಛತೆಯೇ ಕಾಣದಂತಾಗಿರುವುದು ಅಧಿಕಾರಿಗಳಿಗೆ ಶೌಚಾಲಯ ಇಲ್ಲ, ಜನಪ್ರತಿನಿಧಿಗಳಿಗೆ ನಾಚಿಕೆ ಸಂಗತಿ ಎಂದು ಸಾರ್ವಜನಿಕರು ಅವರ ಆಕ್ರೋಶವನ್ನ ಹೊರಹಾಕಿದರು. ವರದಿ ಅನಿಲ್ ಕುಮಾರ್, ತುಮಕೂರು.
ನೋಡಿ, ಇದು ಚೇಳೂರು ಸಾರ್ವಜನಿಕರ ಶೌಚಾಲಯ. ಇದು ಯಾವ ರೀತಿ ಇದೆ ಅಂದರೆ, ಇದ್ರ ಅಕ್ಕಪಕ್ಕ ಕೂಡ ಓಡಾಡಕ್ ಆಗ್ತಾ ಇಲ್ಲ. ಬಟ್ ಗ್ರಾಮ ಪಂಚಾಯತಿಯವರು ಯಾವುದೇ ರೀತಿಯ ಆಕ್ಷನ್ ತಗೊಂತ ಇಲ್ಲ. ಇಲ್ಲಿ ಹಿಂದೆಗಡೆ ಮನೆಗಳಿದ್ದಾವೆ, ಅಲ್ಲಿ ವಾಸ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟು ಸಲ ಹೋಗಿ ಕಂಪ್ಲೇಂಟ್ ಕೊಟ್ಟರು ಸರ್, ಎಷ್ಟು ದಿನದಿಂದ ಅಂತ ಅಲ್ಲ, ಸುಮಾರು ವರ್ಷದಿಂದ ಇದು ಇದೇ ಥರ ಇದೆ. ಬಟ್ ಇದು ನೋಡಿದ್ರು ನೋಡ್ದಂಗೆ ಹೋಗ್ತಾ ಇದ್ದಾರೆ. ಬರೀ ನಮ್ಮ ಗ್ರಾಮ ಪಂಚಾಯತಿಯವ್ರಿಗೆ ಲಂಚ ಲಂಚ ಲಂಚ. ಇಡೀ ನಮ್ಮ ಗುಬ್ಬಿ ತಾಲೂಕಿನಲ್ಲಿ A1 panchayat ಇದೆ, ಬಟ್ ಸ್ವಚ್ಛತೆ ಇಲ್ಲ. ಚೇಳೂರಲ್ಲಿ ಎಲ್ಲಿ ನೋಡಿದ್ರು ಸ್ವಚ್ಛತೆ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮ್ಮ ಚೇಳೂರು ವಾರ್ಡ್ಗಳಲ್ಲಿ ಯಾವುದೇ ರೀತಿಯಾದ ಉತ್ತಮವಾದ ರೋಡ್ಗಳಿಲ್ಲ. ಮಳೆ ಬಂದರೆ ಮನೆಗೆಲ್ಲ ನೀರು ಹೋಗ್ತವೆ. ಪಂಚಾಯತಿಯಿಂದ ನೀರು ಬಿಡ್ತಾ ಇಲ್ಲ. ತುಂಬ ಸರ್ ಎಲ್ಲ ಮಾತಾಡಿದ್ದೆ ಸರ್, ಪುಟ್ಟರಾಜು ಅಂತ ಹೇಳಿ. ಹೌದು ಸರ್, ಅವ್ರಿಗೆ ಒಂಥರ ಎಲ್ಲ ಮೀಟಿಂಗು ಯಾವುದೇ ಒಂದು ವಿಚಾರ ಆಗಲಿ ಮೀಟಿಂಗ್ ಇಕ್ತೀನಪ್ಪ, ಮಾತಾಡ್ತೀನಿ. ಯಾವಾಗ ಮಾತಾಡ್ತಾರೋ ಉಡಾಫೆ ಉತ್ತರಗಳು, ಯಾವುದೇ ರೀತಿಯಾದ ಇದನ್ನು ವ್ಯವಸ್ಥೆ ಮಾಡ್ತಾ ಇಲ್ಲ. ದಯವಿಟ್ಟು ನಿಮ್ಮ ಮುಖಾಂತರನಾದರೂ ನಮ್ಮ ಚೇಳೂರ್ಗೊಂಚೂರು ವ್ಯವಸ್ಥೆ ಆಗ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಂತ.
ನಮ್ಮ ಹೆಸರು ಪವನ್ ಅಂತ. ನಾವು ಇಲ್ಲೇ ಮುಂದಗಡೆ ಅಂಗಡೀಲಿರೋದು. ಶೌಚಾಲಯ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ, ಏನಾದರೂ ಮಾಡಿ.
ಎಷ್ಟು ದಿನದಿಂದ ಅಣ್ಣ ಇರೋದಿದು?
ನಾವು ಇವಾಗ ಹೊಸ್ದಾಗಿ ಬಂದಿರೋದಿಲ್ಲ ಅಂಗಡಿಗೆ. ನಾವು ಒಂದು 2-3 ತಿಂಗಳಿಂದ ನೋಡ್ತಾ ಇದ್ದೀನಿ.
ಹೋಗಿದ್ದೀರಾ ಒಳಗೆ ನೀವು?
ಹೋಗಿದ್ದೀನಿ ಅಣ್ಣ, ಡೈಲಿ ಇಲ್ಲೇ ಹೋಗೋದು ನಾವು.
ನೀರು ಪಾರು?
ನೀರು ಒಂದೊಂದು ದಿವಸ ಬರುತ್ತೆ, ಒಂದೊಂದು ದಿವಸ ಬರೋಲ್ಲ. ಅವಾಗ ಅದೇ ಕಷ್ಟ ಆಗುತ್ತೆ.
ಇಲ್ಲಿ ಅಧಿಕಾರಿಗಳಿಗೆ ಹೇಳಿದ್ರ PDO, ಗ್ರಾಮ ಪಂಚಾಯತಿ?
ಇಲ್ಲ ಅಣ್ಣ, ಇನ್ನೂ ನಾವು ಹೋಗಿಲ್ಲ, ನಾವು ಹೊಸಬ್ರು ಇನ್ನೂ ಊರಿಗೆ. ಅದೇ ಅವರು ಅಣ್ಣವರೆಲ್ಲ ಮಾತಾಡಿದ್ರಲ್ಲ, ಅವ್ರು ಮುಂಚೆ ಹೇಳಿದ್ರಂತೆ, ಅದೇ ಒಂದು ಸ್ವಲ್ಪ ಕ್ರಮ ಕೈಗೊಳ್ಬೇಕಷ್ಟೇ.